Hi hello students, welcome back to Kunabi Brothers educational channel. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ನಾನು ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಾಮಾನ್ಯ ವಿಜ್ಞಾನದಿಂದ ಬರುವಂತಹ ಸಂಭವನೀಯ ಆಯ್ದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ನಕ್ಷತ್ರ ಮೀನು ಡ್ಯಾಶ್ದಲ್ಲಿ ವಾಸಿಸುತ್ತದೆ. ಆಪ್ಷನ್ ಎ ಕೆರೆ, ಬಿ ನದಿ, ಸಿ ಸಮುದ್ರ, ಡಿ ಬಾವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರ. ನಕ್ಷತ್ರ ಮೀನು ಸಮುದ್ರದಲ್ಲಿ ವಾಸಿಸುತ್ತದೆ. ಹಾಗೆ ಮುಂದಿನ ಪ್ರಶ್ನೆ, ಮಾನವನ ದೇಹದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕಲು ಸಹಕರಿಸುವ ಅಂಗಗಳು ಯಾವುವು? ಆಪ್ಷನ್ ಎ ನಾಲಿಗೆ ಮತ್ತು ಶ್ವಾಸನಾಳ ಮತ್ತು ನಾಲಿಗೆ, ಬಿ ಹೃದಯ ಮತ್ತು ಬಾಯಿ, ಸಿ ಶ್ವಾಸನಾಳ ಮತ್ತು ನಾಲಿಗೆ, ಡಿ ಶ್ವಾಸನಾಳ ಮತ್ತು ಮೂಗು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ವಾಸನಾಳ ಮತ್ತು ಮೂಗು. ಇವು ಮಾನವನ ದೇಹದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕಲು ಸಹಕರಿಸುವಂಥ ಒಂದು ಅಂಗಗಳಾಗಿವೆ. ಮುಂದಿನ ಪ್ರಶ್ನೆ, ರಾಗಿ ರೊಟ್ಟಿಯ ಸೇವನೆಯಿಂದ ದೊರೆಯುವ ಪೋಷಕಾಂಶ ಯಾವುದು? ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಸ್, ಬಿ ಲಿಪಿಡ್ಗಳು, ಸಿ ವಿಟಮಿನ್ಗಳು, ಡಿ ಪ್ರೋಟೀನ್ಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರೋಟೀನ್ಗಳು. ಮುಂದಿನ ಪ್ರಶ್ನೆ, ಹುಚ್ಚುನಾಯಿ ಕಡಿತದಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ಮಲೇರಿಯಾ, ಬಿ ಗಳಗಂಡ, ಸಿ ರೇಬಿಸ್, ಡಿ ಕ್ಯಾನ್ಸರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರೇಬಿಸ್. ಮುಂದಿನ ಪ್ರಶ್ನೆ, ಘನಸ್ಥಿತಿಯ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಪರಸ್ಪರ ಬದಲಾಗುವ ಕ್ರಿಯೆ ಯಾವುದು? ಆಪ್ಷನ್ ಎ ಲವಣತೆ, ಬಿ ವಿಕಸನ, ಸಿ ವಿಲೀನತೆ, ಡಿ ಉತ್ಪತನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ಪತನ. ಉದಾಹರಣೆಗೆ ಕರ್ಪೂರ. ವಿಲೀನತೆ ಅಂದ್ರೇನು? ನೀರಿನಲ್ಲಿ ಕರಗುವಂಥದ್ದಕ್ಕೆ ನಾವು ವಿಲೀನ ವಸ್ತು ಅಂತಂತ ಹೇಳ್ತೀವಿ. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ಪತನ. ಮಕ್ಕಳೇ, ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ಅತಿ ಸಂಭವನೀಯ ಪ್ರಶ್ನೋತ್ತರಗಳ ಒಂದು ಸರಣಿಯನ್ನು ತಮಗೆ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತಾ ಇದ್ದೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಅಗತ್ಯವಾದ ಶಕ್ತಿ ಯಾವುದು? ಆಪ್ಷನ್ ಎ ಸೌರಶಕ್ತಿ, ಬಿ ಪ್ರಚ್ಛನ್ನ ಶಕ್ತಿ, ಸಿ ರಾಸಾಯನಿಕ ಶಕ್ತಿ, ಡಿ ಇಂಧನ ಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೌರಶಕ್ತಿ.
ಮುಂದಿನ ಪ್ರಶ್ನೆ, ಅಂಗಾರಕ ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಗ್ರಹಗಳ ಮೇಲೆ ಸಹ ಕ್ವಶನ್ಸನ್ನು ಕೇಳ್ತಾ ಇರ್ತಾರೆ. ಹಾಗಾಗಿ ಆಪ್ಷನ್ ಎ ಮಂಗಳ ಗ್ರಹ, ಬಿ ಗುರುಗ್ರಹ, ಸಿ ನೆಪ್ಚೂನ್ ಗ್ರಹ, ಡಿ ಶನಿ ಗ್ರಹ. ಅಂಗಾರಕ ಗ್ರಹ ಅಥವಾ ಕೆಂಪು ಗ್ರಹ ಅಂತ ಮಂಗಳ ಗ್ರಹವನ್ನು ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಉಂಗುರಗಳ ಗ್ರಹ ಆಪ್ಷನ್ ಡಿ ಶನಿ ಗ್ರಹ. ಅಂದರೆ ಏಳನೇ ಪ್ರಶ್ನೆಗೆ ಅಂಗಾರಕ ಗ್ರಹ ಎಂದು ಆಪ್ಷನ್ ಎ ಮಂಗಳ ಗ್ರಹವನ್ನು ಕರೆಯುತ್ತಾರೆ. Option A right answer. Next question, ಭೂಮಿಯ ಮೇಲಿರುವ ಸಿಹಿ ನೀರಿನ ಪ್ರಮಾಣ ಎಷ್ಟು? ಆಪ್ಷನ್ ಎ ಮೂರು ಶೇಕಡ, ಬಿ ನೂರು ಶೇಕಡ, ಸಿ ಒಂದು ಪಾಯಿಂಟ್ ಎರಡು ಶೇಕಡ, ಡಿ ಐದು ಶೇಕಡ. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಶೇಕಡ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವಾಯು ಮಾಲಿನ್ಯವಿರುವ ರಾಜ್ಯ ಯಾವುದು? Option A New Delhi, B Karnataka, C Goa, D Uttar Pradesh. ಸರಿಯಾದ ಉತ್ತರ option A New Delhi. Next question, ನಗಿಸುವ ಅನಿಲದ ರಾಸಾಯನಿಕ ಹೆಸರು ಏನು? Option A carbon dioxide, B sulphuric ಆಮ್ಲ, C sodium bicarbonate, D nitrous oxide. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈಟ್ರಸ್ ಆಕ್ಸೈಡ್. ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ತಾವು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಪ್ರಶ್ನೆ, ಕರಗುವ ವಿಟಮಿನ್ಗಳು ಯಾವುದು? ಅಂದರೆ ನೀರಿನಲ್ಲಿ ಕರಗುವ ವಿಟಮಿನ್ಗಳು ಯಾವುವು? ಆಪ್ಷನ್ ಎ ಬಿ ಮತ್ತು ಸಿ, ಆಪ್ಷನ್ ಬಿ ಎ ಮತ್ತು ಸಿ, ಆಪ್ಷನ್ ಸಿ ಬಿ ಮತ್ತು ಡಿ, ಆಪ್ಷನ್ ಡಿ ಸಿ ಮತ್ತು ಸಿ ಮತ್ತು ಡಿ ವಿಟಮಿನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಿ ಮತ್ತು ಸಿ ವಿಟಮಿನ್ಗಳು. ಮುಂದಿನ ಪ್ರಶ್ನೆ, ಮಾನವನ ದೇಹದ ಅತಿ ಚಿಕ್ಕ ಗ್ರಂಥಿ ಯಾವುದು? ಆಪ್ಷನ್ ಎ ಪಿನಿಯಲ್ ಗ್ರಂಥಿ, ಬಿ ಪಿಟ್ಯೂಟರಿ ಗ್ರಂಥಿ, ಸಿ ಅಡ್ರಿನಲ್ ಗ್ರಂಥಿ, ಡಿ ಯಾವುದೂ ಅಲ್ಲ. ಮಾನವನ ದೇಹದ ಅತಿ ಚಿಕ್ಕ ಗ್ರಂಥಿ ಆಪ್ಷನ್ ಎ ಪಿನಿಯಲ್ ಗ್ರಂಥಿ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಭಾರತದ ಸಸ್ಯಶಾಸ್ತ್ರದ ಪಿತಾಮಹ ಯಾರು? Option A Jagadish Chandra Bose, B Subhash Chandra Bose, C Michael Faraday, D Albert Einstein. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜಗದೀಶ್ ಚಂದ್ರ ಬೋಸ್. ಇವರನ್ನು ಭಾರತದ ಸಸ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಹಾಗೆ ಇವರು ಸಸ್ಯಗಳಿಗೆ ಜೀವವಿದೆ ಎಂದು ತೋರಿಸಿಕೊಟ್ಟಂಥ ಮೊಟ್ಟ ಮೊದಲ ವಿಜ್ಞಾನಿ ಯಾರು ಅಂತ ಕೇಳಿದ್ರು ಜಗದೀಶ್ ಚಂದ್ರ ಬೋಸ್. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಅನಾಫಿಲಿಸ್ ಸೊಳ್ಳೆಯಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ಮಲೇರಿಯಾ, ಬಿ ಗಳಗಂಡ ರೋಗ, C cancer, D rickets. Anopheles ಸೊಳ್ಳೆಯಿಂದ ಮಲೇರಿಯಾ ರೋಗ ಬರುತ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಅಯೋಡಿನ್ ಕೊರತೆಯಿಂದ ಗಳಗಂಡ ರೋಗ ಬರ್ತದೆ. ಹಾಗಿದ್ರೆ ಅನಾಫಿಲಿಸ್ ಸೊಳ್ಳೆಯಿಂದ ಬರುವಂಥ ರೋಗ ಆಪ್ಷನ್ ಎ ಆಗಿದೆ, ಅಂದರೆ ಮಲೇರಿಯಾ ಆಗಿದೆ. ನೆಕ್ಸ್ಟ್ ಕ್ವಶನ್, ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಾಗಿರುವ ಅಂಶ ಯಾವುದು? ಆಪ್ಷನ್ ಎ ಎಣ್ಣೆ, ಬಿ ವಿಟಮಿನ್, ಸಿ ಪಿಷ್ಟ, ಡಿ ಪ್ರೋಟೀನ್. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರೋಟೀನ್. ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಾಗಿರುವ ಅಂಶ ಆಪ್ಷನ್ ಡಿ ಪ್ರೋಟೀನ್ ಆಗಿದೆ. ಓಕೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ನಮ್ಮ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.